ಹಾ.
ಊಟ ಆಯ್ತಾ?
ಹ್ಞೂ, ಆಯ್ತು.
ಏನು ಮಾಡ್ತಿದ್ದೀಯಾ?
ಮನೆ ಕಂಡಿದ್ದೀನಿ.
ನನಗೆ ಯಾಕೋ ನಿದ್ದೆನೇ ಬರ್ತಿಲ್ವಲ್ಲ ಸಿಂಹ.
ಹಾ.
ನನಗೆ ಯಾಕೋ ನಿದ್ದೆನೇ ಬರ್ತಿಲ್ವಲ್ಲ ಸಿಂಹ.
ಇದಿದ್ದೇ ಮಾತ್ರ ನುಂಗು.
ನನ್ಗೆ ಅವೆಲ್ಲ ನುಂಗ್ಬಾರ್ದು, ಅವು ಮುಂದಕ್ಕೆ ಪ್ರಾಬ್ಲಮ್ ಆಗುತ್ತೆ.
ಇನ್ನ ಬಿಗ್ಗೆ ಕೆಲಸ ಮಾಡು.
ಏನು ಕೆಲಸ?
ಹೊಲ್ದ ಕೆಲಸ, ಇದು ದನ ಕರ, ಎಮ್ಮೆ ದನ ಮೇಯ್ಸೋದು, ಹಾಲು ಕರಿಯೋದು, ಹುಲ್ಲು ಹಾಕೋದು.
ನೀನು ಅವೆಲ್ಲ ಮಾಡ್ತೀಯಾ?
ಆ.
ನೀನು ಅವೆಲ್ಲ ಮಾಡ್ತೀಯಾ?
ಇಲ್ಲ, ನಾನು ಅಂಗಡಿ ಸಾಮಾನು ತರೋದು, ಮನೆಗೆ ಕೊಡೋದಷ್ಟೇ.
ಮತ್ತೀಗ ನೀನೇನು ಮಾಡಲ್ಲ, ಮತ್ತೆ ನನಗೆ ಮಾತ್ರ ಮಾಡು ಅಂತೀಯ.
ಇದು ನಿಮ್ಮ ಯಜಮಾನ್ರು ಏನ್ ದಾರಿ ಕೊಟ್ಟವ್ರು ಹಂಗ್ ಮಾಡು.
ಏನು ದಾರಿ ಕೊಟ್ಟಾರವ್ರು? ಎಲ್ಲವನು ಅವನು ಹೋಗಿ ಆಲೇ ಮಣ್ಣು ಹಾಕೊಂಡು 14 ವರ್ಷ ಆಯಿತು.
ಮಕ್ಳು ಮರಿ ಸಾಕೊಂಡು ಅದೇ ನಮ್ ಬದುಕು ಅಂತ ಮನೆ ಮನೆ ಸಾರ್ಸೋದು, ಗುಡ್ಸೋದು, ಬಳಿಯೋದು.
ಮನೆಗೆ ಮನೆ ಸಾಕೊಂಡು ಮಕ್ಳನ್ನ ಸಾಕು.
ಮಕ್ಳು ಮಕ್ಳು ಮರಿ ಸಾಕು, ಒಳ್ಳೆ ಜೀವನ, ಭಗವಂತ ಜೀವನ ಕೊಡಪ್ಪ ಮಕ್ಳಿಗೆ, ನಮಗೊಂದು ಆಯುರ ಆರೋಗ್ಯ ಕೊಡು ಅಂತ ಕೈ ನಿಂಗೆ ಹಂಗೂ ಬೇಜಾರಾತು ಅಂದ್ರೆ ಅದನ್ನ ಪುಣ್ಯ ಹೇಳ್ಕೊ.
ಅಲ್ಲ, ಅವೆಲ್ಲ ಹೋಗಿ ಬರ್ತೀನಿ.
ಹ್ಮ್.
ಏನು ಮಾಡ್ತೀಯ, ವಿರಹ ವೇದನೆ, ರಾತ್ರಿ ಹೊತ್ತು ನಿದ್ದೆ ಬರಲ್ಲ, ಒಬ್ಬಳೇ ರೂಮಾಗಿರ್ತೀನಲ್ಲ.
ಇದು ಯಾವನ ಧಾರಾವಾಹಿ, ಟಿವಿ ಸೀರಿಯಲ್ ಹಾಕಿ ಅದನ್ನ ಅದ್ರ ಅದನ್ನ ಹರ್ಕತಿ ಹರ್ಕತಿ.
ಅರ್ಧಾಕ್ರಿ.
ಅಲ್ಲ, ಹರ್ಕತಿ ಸ್ವಾಮಿ. ಇದು ಯಾವ್ಯಾವ ದೇವರು, ಭೂ ಕೈಲಾಸ, ಆಮೇಲೆ ಮೂರುವರೆ ವಜ್ರ, ಆಮೇಲೆ ಸಂಪೂರ್ಣ ರಾಮಾಯಣ, ಭಕ್ತಾಶ್ರಯ, ಯಾವನ ನೋಡಿ.
ಹ್ಞೂ. ಹ್ಞೂ. ಹೌದಾ?
ಹ್ಮ್.
ನಂಗೆ ಆ ಥರ.
ಒಂದು ಏನೋ ಭಕ್ತಿ ಬಂದಂಗ ಆಗುತ್ತೆ, ಒಂದು ಜ್ಞಾನಾರ್ಜನೆ ಆದಂಗ ಆಗುತ್ತೆ.
ಹ್ಞೂ. ನನ್ಗೆ ಆ ಥರ ನಂಗೆ
ಇಷ್ಟೊತ್ನಾಗ ಇಷ್ಟೊತ್ನಾಗ ಇಷ್ಟೊತ್ನಾಗೆಲ್ಲ ಫೋನ್ ಅದು ಮಾಡಬಾರ್ದು. ಆಮೇಲೆ ನಿಮ್ಮ ಮಗರು ನಿಮ್ಮ ಮಗಳು ಎಲ್ಲ ಕೇಳಿಸ್ಕೊಂಡು.
ನನಗೆ ಅವ್ರ ಬಗ್ಗೆ ಏನು ಚಿಂತೆ ಇಲ್ಲ. ನನಗೆ ನೀನು ಯಾಕೆ ನನ್ನ ಜೊತೆ ಮಾತಾಡ್ತಾ ಇಲ್ಲ?
ಹ್ಮ್.
ನನಗೆ ಎಷ್ಟು ಬೇಜಾರಾಗಿದೆ ಗೊತ್ತಾ? ನಾನು ಎಷ್ಟು ನಿನ್ನ ಮೇಲೆ ಆಸೆ ಇಟ್ಕೊಂಡಿದ್ದೀನಿ ಗೊತ್ತಾ?
ಇಲ್ಲ, ನನ್ನ ಯಾರು ನಿನ್ನ ನೋಡೇ ಇಲ್ಲ, ನಾವು ನಿನ್ನ ಯಾರು ಅನ್ನೋದು ನಮಗೆ ಗೊತ್ತಿಲ್ಲ. ಯಾಕೆ ನಾವೆಲ್ಲ ಆಸೆ ಇಟ್ಕೊಂಡು ಸಾಯ ಮುಂದ್ಗಡೆಗೆ ಆಮೇಲೆ ಇದು ಮಕ್ಳ ಮರಿಯಿಂದ ದೂರ ಆಗ್ತೀವ?
ಮಕ್ಕಳು ಮರಿಂದ ದೂರ ಆಗಲ್ಲ ನಾನು. ನೀನು ಯಾವಾಗನ ವಾರಕ್ಕೆ ಒಂದ್ಸರಿ ನಾನು ಬಂದು ಹೋಗು ಮನೆಗೆ.
ಇಲ್ಲ ಅಕ್ಕ, ನಾವು ಬರಲ್ಲ.
ಯಾಕೆ ಯಾಕೆ?
ಮಕ್ಳು ಮರಿನ ದೇವ್ರು ಅನ್ಕೊಂಡು ನಂಟ್ರು ನನ್ನ ಜಮೀನು ಆಸ್ತಿ ಗಂಡ ಅನ್ಕೊಂಡು ಜೀವನ ಮಾಡಕ ಏನು ಏನೋ ಭೂಮಿ ಮ್ಯಾಗ ಬಂದಿದ್ಯಾ ಒಂದ್ ಇಷ್ಟು ದಿನ ಒಳ್ಳೆ ಮನುಷ್ಯನ ಸಾಯಿ.
ಹಾಂ. ಹ್ಞೂ. ಅಲ್ಲ, ನಿನ್ನ ಪ್ರೀತಿ ಎಲ್ಲರಿಗೂ ದಾರೆ ಎಳಿತೀಯ, ನನಗೆ ಯಾಕೆ ದಾರೆ ಎಳೆಯಲ್ಲ?
ಹಿಂಗೇನು ಬೇರೆ ರೇಖೆನು ಒಂದ್ ಇದು ಒಂದ್ ಕ್ಯಾನ್ ತಪ್ಪಿದ್ರೆ ಎರಡ್ ಕ್ಯಾನ್, ಎರಡ್ ಕ್ಯಾನ್ ತಪ್ಪಿದ್ರೆ ಮೂರ್ ಕ್ಯಾನ್, ಈಗ 4000 ಡೇರಿಗೆ ಹೋಗ್ಬೇಕಲ್ಲ ಹಾಲ ಕ್ಯಾನ್ ಕೊಡ್ಸ್ಬೇಕು ದಾರಿ ರೇಖೆ.
ಹಾಂ. ಹ್ಞೂ. ಅಲ್ಲ, ನೀನು ಎಲ್ಲರಿಗೂ ನಿನ್ನ ಪ್ರೀತಿ ಕೊಡ್ತೀಯ, ನನಗೂ ಯಾಕೆ ಕೊಡಲ್ಲ ನಿನ್ನ ಪ್ರೀತಿ?
ಪ್ರೀತಿ ಕೊಡ್ತೀಯ ಅಂದ್ರೆ ನಾವು ಒಳ್ಳೆತನ ನೋಡಿ ಎಲ್ಲ ಇಷ್ಟಪಡ್ತಾರೆ. ನರಸಿಂಹರಾಜು ಒಳ್ಳೆಯವರು ಅಂತ ಅಷ್ಟೇ ಕಣಕ್ಕ.
ಹ್ಞೂ. ನಾನು ನಿನ್ನ ಒಳ್ಳೇನು ಅನ್ನೋದು ಕೆಲವು ನಾನು ನಿನ್ನ ಪ್ರೀತಿ ಇಷ್ಟ ಮಾಡ್ತಿರೋದು, ನೀನು ನನಗೆ ಪ್ರೀತಿ ಕೊಡು.
ಆಯ್ತಕ್ಕ, ಆಯ್ತು, ಒಳ್ಳೇದಾಗ್ಲಿ. ದೇವ್ರು ನಿನಗೆ ಆಯುರ ಆರೋಗ್ಯ ಭಾಗ್ಯ ಕೊಡ್ಲಿ. ಎಲ್ಲನ ಈಗ ನಿಮ್ಗೆ ಹಂಗೆ ಇದಾಯಿದ್ರೆ ಯಾವ್ದನ್ನ ಓದಕ್ ಬರಂಗಿದ್ರೆ ಒಂದ್ ಬುಕ್ ಓದು.
ಹ್ಞೂ. ಅವೆಲ್ಲ ಓದ್ತೀನಿ ಬಿಡು.
ಆದ್ರೆ ಯಾವ್ದನ ಒಂದು ಕತೆ ಹಾಕೊಂಡು ಇದ್ರಾಗೆ ಮೊಬೈಲ್ ಕತೆ ಹಾಕೊಂಡು ಕೇಳಿಸ್ಕೊಳಕ ನಮ್ಗೆ ಯಾಕಕ್ಕ ಹಿಂಗೆ ತೊಂದ್ರೆ ಕೊಡ್ತೀಯ ಇಷ್ಟೊತ್ತಿನಾಗ ಅಲ್ಲಿ ಒಂದ್ ನಿದ್ದೆ ಮಾಡೋ ಟೈಮು, ಯಾರೋ ಫೋನ್ ಯಾರೋ ನಂಟ್ರ ಅದ್ರ ಕಡೆಯಿಂದ ಯಾವ್ದೋ ಎಮರ್ಜೆನ್ಸಿ ಫೋನು ಅಂತ ಐತಿದೆ ಕಣ.
ಯಾರು? ಹ್ಞೂ. ಅಲ್ಲ,
ಯಾವ ಏನೋ ಹೆಚ್ಚು ಕಮ್ಮಿ ಒಳ್ಳೇದ ಕೆಟ್ಟದ ಆಯ್ತು ಅಂತ ಐತಿದೆ ಕಣಕ್ಕ.
ನಾನೇನು ಗೊತ್ತಾ, ನನಗೆ ಪ್ರೀತಿ ನೀನು ಯಾಕೆ ಕೊಡಲ್ಲ ನನಗೆ?
ಪ್ರೀತಿ ಕೊಡಕ್ಕೆ ಇದು ಪ್ರೀತಿ ಪ್ರೀತಿ ಆದ್ಯಾವ್ರು ಕಂಡ ಆಸೆ ನಮ್ಮ ಬಾಳ್ಮೆಗೆ, ಹಸಿವಿನಲ್ಲೂ ಹಬ್ಬಾನೇ, ಹಸಿ ನಿತ್ಯ ನಿತ್ಯ ಒಂದು ದಾರಿನೇ ನನ್ನ ನಿನ್ನ ಬಾಳ್ಮೆಗೆ, ಪ್ರೀತಿಯೇ ಆದ್ಯಾವ್ರು ಕಂಡ ಆಸ್ತಿ ನಮ್ಮ ಬಾಳ್ಮೆಗೆ.
ಹಬ್ಬನೇ ದಿನವೂ ನಿತ್ಯ.
ಅವ್ ಹೆಂಗಕ್ಕ?
ಹಲೋ
ಹಲೋ
ದಡಪ
ಮಗ ಬಂದಿರ್ಬೇಕು ನೋಡಿ, ಯಾರೋ ಈಚೆ ಕೂಗಿ ಅಂತಾರ ಮಗ.
ದಡಪ.
ಓ
ಅಯ್ಯೋ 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 ಸ್ವಾಮಿ ಪರಮಾತ್ಮ. ಇದು ಕಾರ್ಗೆ
ಹಾ
ಡೀಸೆಲ್ ಹಾಕ್ಸ್ಲೋ, ಇದಕ್ಕೆ ಪೆಟ್ರೋಲ್ ಹಾಕ್ಸ್ಲೋ? ಬೆಳಿಗ್ಗೆ ಅದೇ ಹೋಗ್ಬೇಕಲ್ಲ ನಾವು, ಚೆನ್ನೈಗೆ ಹೋಗ್ಬೇಕಲ್ಲ, ಡೀಸೆಲ್ ಹಾಕ್ಸ್ಬಿಟ್ಟು ಆಮೇಲೆ ಮುಂದೆ ನಾವು ಪೆಟ್ರೋಲ್ ಹಾಕ್ಸ್ಕೊಂಡ್ಬಿಡ್ತೀವಿ ಫುಲ್ ಟ್ಯಾಂಕು ಮಾಡಿಸ್ಕೊಂಡು, ಆಮೇಲೆ ಒಂದು ಫುಲ್ ಬ್ಯಾಗು ಬಟ್ಟೆ ತುಂಬ್ಕೊಂಬಿಟ್ಟು ಮುಂದ್ಗಡೆ ಡಿಕ್ಕಿ ಒಳಗೆ ಹಿಂದ್ಗಡೆ ಡಿಕ್ಕಿ ಒಳಗೆ ಇಕ್ಕೊಂಡು ಮುಂದ್ಗಡೆ ಇಂಜಿನ್ ಒಳಗೆ ಕೂತ್ಕೊಂಡು ಓಡಿಸ್ಕೊಂಡು ಹೋಗ್ಬಿಡೋಣ.
ಹಾ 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 ಹಾ
ಕಾರು ಓಡಿಸ್ಕೊಂಡು ಹೋಗ್ಬೇಕಾದ್ರೆ ಕಾಲಲ್ಲಿ ಬ್ರೇಕ್ ತುಳಿಬೇಕು, ಆಯ್ತಾ?
ಆಯ್ತು.
ಕಾಲಲ್ಲಿ ಬ್ರೇಕ್ ತುಳಿದು ಕೈಯಲ್ಲಿ ಕ್ಲಚ್ ಹಿಡಿಬೇಕು,
ಹಾ
ಸ್ಟೇರಿಂಗು ಕೈಯಲ್ಲಿ ತಿರುಗಿಸ್ಬೇಕು, ಆಯ್ತಾ?
ಹಾ.
ತಿರ್ಗಿಸ್ಕೊಂಡು ಹೋಗ್ಬೇಕಾದ್ರೆ
ಹಾ.
ಒಂದು ಹಂಸ ಬರುತ್ತೆ. ಆ ಹಂಸದಿಂದ ಎಡಗಡೆಗೆ ತಗೊಂಡ್ರೆ ಬುಲೇರಾಬಾದು, ಬುಲೇರಾಬಾದಿಂದ ತಿರ್ಗಾ ಮುಂದಕ್ಕೆ ಹೋದ್ರೆ ನಿಜಾಮಾಬಾದು, ನಿಜಾಮಾಬಾದಿಂದ ಮುಂದಕ್ಕೆ ಹೋದ್ರೆ ಅಲಹಾಬಾದು, ಅಲಹಾಬಾದಿಂದ ಹಿಂದಕ್ಕೆ ಹೋದ್ರೆ ಜಹಾಂಗೀರಾಬಾದು, ಜಹಾಂಗೀರಾಬಾದಿಂದ ಎಡಗಡೆಗೆ ಹೋದ್ರೆ ಮುದ್ರಾಬಾದು, ಮುದ್ರಾಬಾದಿಂದ ಹಿಂದಕ್ಕೆ ಬಂದ್ರೆ ಗಂಗೀರಾಬಾದು, ಗಂಗೀರಾಬಾದಿಂದ ಮುಂದಕ್ಕೆ ಬಂದ್ರೆ ಸುಲ್ಲಾಮಾಬಾದು, ಆಮೇಲೆ ಬಂದ್ರೆ ನಮ್ದು ನಗರ.
ಹಾ. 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 ಆ. ಹಾ.
ಆಯ್ತಾ? ಕ್ಲೀನಾಗಿ ಅಡ್ರೆಸ್ ಗೊತ್ತಾಯ್ತಾ?
ಇದು ಯಾರಿಗ್ ಮಾಡಿರೋದು ನೀವು?
ಹಾ, ನಮ್ ದೊಡ್ಡಪ್ಪ. ನಮ್ ದೊಡ್ಡಪ್ಪ ಏನಾಯ್ತು?
ನನ್ ದೊಡ್ಡಪ್ಪ ಅಲ್ಲ,
ಯಾರು ಮತ್ತೆ ನೀನು?
ನನ್ ನರಸಿಂಹರಾಜು.
ಇವನ್ ಬಾಯಿ ಮಣ್ಣಾಕಿ ಇವ್ನು ಯಾರೋ ಲೋಪರ್ ಸೋಳ ಮಗ ಫೋನ್ ಎತ್ಕೊಂಡು ನೋಡು ನಮ್ಮನ್ನಾಕೆ ನಮ್ಮ ದೊಡ್ಡಪ್ಪನ ಏನೋ ಮಾಡಿ ಸಾಯಾಕ್ಬಿಟ್ಟು ಅನ್ಕಂಡ್ರಿ. ಇವನು ಸಾಯಾಕ್ಬಿಟ್ಟವನೇ, ನಮ್ಮ ದೊಡ್ಡಪ್ಪನ ಸಾಯಾಕ್ಬಿಟ್ಟು ಮೊಬೈಲ್ ಕಿತ್ಕೊಂಡ್ಬಿಟ್ಟವನ ಇವನು. ಇವ್ನು ಯಾರೋ ನಮ್ಮ ದೊಡ್ಡಪ್ಪನ ಸಾಯಾಕ್ಬಿಟ್ಟವನೇ, ಸಾಯಾಕ್ಬಿಟ್ಟವನೇ, ಸಾಯಾಕ್ಬಿಟ್ಟವನ್ ಕಣ್ರಿ. ನಮ್ಮ ದೊಡ್ಡಪ್ಪನ ಏನ್ ಮಾಡ್ದೆ?
ನೀವ್ ಯಾರು ಹೇಳಿ? ನೀವ್ ಯಾರು ಹೇಳಿ?
ಹಾ, ನಾನು ಗುಲ್ಜಾರ್ ಮಾಮಾದು.
ನೀವು ಗುಲ್ಜಾಮಾಬಾದ್, ಗುಲ್ಜಾಮಾಬಾದ್, ಗುಲಾಮ್ ಚಬಾದ್, ಇಕ್ಕ ಗುಲಾಮ್ ಚಬಾದ್, ಗುಲಾಮ್ ಚಬಾದ್, ಗುಲಾಮ್ ಚಬಾದ್.
ಹಲೋ ಅಣ್ಣ ಅಣ್ಣ ಅಣ್ಣ
ಏನೋ ಮೊಬೈಲ್ ಕಿತ್ಕೊಳಕ್ ಹೋಗಿನಿ ಸ್ಯಾಟ ನನಗೆ. ನಂದೇನೋ ಒಂದು ಕೈಲಿ ಹಿಡ್ಕೊಂಡ್ ಬರಕ್ ನನ್ನ ಕೈಲಿ ಆಗಲ್ಲ, ಮೊಬೈಲ್ ಕಿತ್ಕೊಂಡ್ ಬರ್ತೀನಿ ನಾನು.
ಅಣ್ಣ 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 ಎಲ್ಲಿದ್ದೀಯ ನೀನು ಹೇಳು?
ಮೊಬೈಲ್ ಕತ್ಕೊಂಡ್ ಬರಕ್ ಕಳ್ಳನ್ ಮಾಡ್ಕೊಂಡ ಯಾ ಗುಲ್ಜಾಮಾಬಾದು, ಏ ಗುಲ್ಜಾಮಾಬಾದು.
ಹ್ಮ್.
ಮತ್ತೆ
ಅಣ್ಣ
ನಮ್ಮ ಗುಲ್ಜಾಮಾಬಾದ್ ಅಂತ ಮೊಬೈಲ್ ಕಿತ್ಕೊಂಡ್ ಬಂದಿದ್ದೀನಿ ಅಂತ ಇವ್ನ ಯಾರೋ ಮಾಡ್ಯವ್ ನೋಡು. ನನಗೆ ನಮ್ಮ ನನ್ ಕೊಟ್ಟ ಗುಲ್ಜಾಮಾಬಾದ್ ಅಂತ, ಗುಲ್ಜಾಮಾಬಾದ್ ಅಂತ ಅದೆಂತದ್ದು
ಅಣ್ಣ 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 ಅಣ್ಣ
ಮಾಡು ಅದ್ಯಾರ
ಅಣ್ಣ ಆ.